ನಿನ್ನಲ್ಲಿ ನಾ ಸೆರೆ ಅಧ್ಯಾಯ ಒಂದು. ಅಲ್ಲಿ ನಡೆಯುತ್ತಿತ್ತು ಅದ್ಧೂರಿ ಮದುವೆಯೊಂದು. ಸಾನ್ನಿಧ್ಯ ವೆಡ್ಸ್ ಸೂರ್ಯಾಂಶ ಚಂದ್ರಶೇಖರ್. ಮದುವೆಗೆ ಬರುವ ಜನರೆಲ್ಲರೂ ಮದುವೆಯ ಭವನ ನೋಡಿಯೇ ಬೆರಗಾಗಿದ್ದರು. ಮದುವೆಯ ಆಡಂಬರದ ವೈಭವ, ಅಲಂಕಾರದ ಸೊಬಗು ಆಗಮಿಸಿದ ಜನರನ್ನು ನಿಬ್ಬೆರಗಾಗಿಸಿತು. ಮದುವೆ ಎಂದರೆ ಕೇಳಬೇಕೇ? ಮದುವೆ ಮನೆಯ ಜನರ ಆತುರ, ಸಂತೋಷದ ಓಡಾಟ, ಸೀರೆ ಉಟ್ಟ ನೆರೆಯರ ನೋಟ ಸೆಳೆಯಲು ಪ್ರಯತ್ನಿಸುವ ಯುವಕರು, ಪುಟಾಣಿ ಮಕ್ಕಳ ಅತ್ತದಿತ್ತ ಓಡಾಟ ಇದು ಎಲ್ಲ ಮದುವೆ ಮನೆಗಳಲ್ಲೂ ಕಂಡುಬರುವ ಸಾಮಾನ್ಯ ದೃಶ್ಯ. ಛತ್ರದಲ್ಲಿ ಸಂಭ್ರಮದ ಓಡಾಟ ಸಾಗುತ್ತಿದ್ದರೆ ಇತ್ತ ವಧು ಹಾಗೂ ವರನ ಅಲಂಕಾರ ನಡೆಯುತ್ತಿತ್ತು. ಅಂತೂ ನನಗೆ ಸೊಸೆಯಾಗಿ ಮನೆಗೆ ಭಾಗ್ಯಲಕ್ಷ್ಮಿಯಾಗಿ ಬರುತ್ತಿದ್ದೀಯ. ನನ್ನ ಬಹುದಿನದ ಕನಸನ್ನು ನನಸು ಮಾಡುತ್ತಿದ್ದೀಯ. ನಿನಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಕಾಗದು ಎಂದು ಕೃಷ್ಣವೇಣಿಯವರು ಸಾನ್ನಿಧ್ಯಳ ಹಣೆಗೆ ಮುತ್ತಿಟ್ಟರು. ಅಕ್ಕರೆಯಿಂದ ವಧುವಿನ ಕೋಣೆಯಲ್ಲಿ ಅಲಂಕಾರಕ್ಕೆಂದು ಕುಳಿತಿದ್ದ ಸಾನ್ನಿಧ್ಯಳ ಆಲಿಂಗಿಸಿಕೊಂಡು ಕೃಷ್ಣವೇಣಿಯವರು ಭಾವುಕರಾದರು. ಕೃಷ್ಣ, ಸಂತೋಷದ ಈ ಸಮಯದಲ್ಲಿ ಯಾಕೆ ಕಣ್ಣೀರು ಹಾಕುತ್ತಿದ್ದೀಯ? ನೀನು ಅಳುವುದು ನೋಡಿದರೆ ಸಾನ್ನಿಧ್ಯ ಮದುವೆಯಾಗಿ ಬೇರೆ ಮನೆಗೆ ಹೋಗುತ್ತಿದ್ದಾಳೆ ಎಂದು ನೋಡುವವರು ಅಂದುಕೊಳ್ಳಬೇಕು ಎಂದು ಹಾಸ್ಯ ಮಾಡಿ ಹೆಂಡತಿಯನ್ನು ಸಮಾಧಾನ ಮಾಡುವಲ್ಲಿ ಯಶಸ್ವಿಯಾದರು. ಚಂದ್ರಶೇಖರ್ ಮದುಮಗಳನ್ನು ಅಲಂಕಾರ ಮಾಡಲೆಂದು ಕುಳಿತಿದ್ದ ಪಾರ್ಲರ್ ಹುಡುಗಿಯರನ್ನು ನೋಡಿ, ನನ್ನ ಸೊಸೆಯ ಅಲಂಕಾರದಲ್ಲಿ ಚೂರೂ ಕಮ್ಮಿ ಆಗಬಾರದು ಎಂದು ತಾಕೀತು ಮಾಡಿದರು. ಇವರ ಆಜ್ಞೆಗೆ ಅವರೆಲ್ಲರೂ ತಲೆಯಾಡಿಸಿದರು. ಇದನ್ನು ನೋಡಿ ಸಾನ್ನಿಧ್ಯಳ ಹಸುಮುನಿಸಿನಿಂದ ಅತ್ತೆ ಏನಿದು ಎಂದು ಕೇಳಿದಾಗ ಕೃಷ್ಣವೇಣಿ ಅವರು ಅವಳನ್ನು ಸಮಾಧಾನ ಮಾಡುವಂತೆ ನನ್ನ ಪ್ರೀತಿಯ ಕಣಮ್ಮ ಎಂದು ಹೇಳಿ ವಧುವಿನ ಕೋಣೆಯಿಂದ ಹೃತ್ಪತಿಯೊಂದಿಗೆ ಹೊರಗೆ ಹೋದರು. ಕೃಷ್ಣವೇಣಿಯವರ ಜೊತೆ ಅವರ ಗಂಡ ಚಂದ್ರಶೇಖರ್ ಕೂಡ ಮದುವೆಯ ತಯಾರಿಯನ್ನು ನೋಡಲು ಹೊರಬಂದರು. ಭಾವಿ ಅತ್ತೆ ಮಾವ ರೂಮಿನಿಂದ ಹೊರಗೆ ಹೋದ ಮೇಲೆ ಸಾನ್ನಿಧ್ಯ ಮನ ಮತ್ತೆ ಚಿಂತೆಯ ಗೂಡಾಯಿತು. ಆ ದೇವರು ಆಡಿಸಿದಂತೆ ತಾನೂ ಆಡಬೇಕು ಎಂಬುದೊಂದೇ ಅವಳ ಮನಸ್ಸಿನಲ್ಲಿ ನಿಶ್ಚಿತವಾಗಿತ್ತು. ಅವಳ ಯೋಚನೆಗೆ ಭಂಗ ತರುವಂತೆ ಪಾರ್ಲರ್ನವರು ಬಂದು ಅಲಂಕಾರ ಶುರು ಮಾಡಿದರು. ಕೃಷ್ಣವೇಣಿ ಮಗ ತಯಾರಾಗುತ್ತಿದ್ದ ಮಗನ ರೂಮಿಗೆ ಬಂದು ಒಮ್ಮೆ ನೋಡಿದರು. ಕನ್ನಡಿ ಮುಂದೆ ನಿಂತಿದ್ದ ಮಗನು ಅಮ್ಮನ ಮುಖ ನೋಡಿದಂತೆ ರೂಮಿನಿಂದ ಹೊರಗೆ ಬಂದಿದ್ದರು.
ಸೊಸೆಯಾಗುವವರನ್ನು ಪ್ರೀತಿ, ಮಮತೆ ಹಾಗೂ ಸಲುಗೆಯಿಂದ ಮಾತನಾಡಿಸಿದ ಕೃಷ್ಣವೇಣಿಗೆ ಮಗನನ್ನು ಮಾತನಾಡಿಸಲು ಅಡ್ಡ ಬರುವುದಾದರೂ ಏನು? ಅವನನ್ನು ಎದುರಿಸಲು ಆಗದಿದ್ದರೆ ನಂಬಲು ಸಾಧ್ಯವೇ? ಇತ್ತ ವರನಿಗೆಂದು ನೀಡಿದ್ದ ರೂಮಿನಲ್ಲಿ ಮದುಮಗನ ನೋಡಿ ಮದುವೆ ಹೆಣ್ಣು ಕಳೆದು ಹೋಗುವುದಂತೂ ಪಕ್ಕಾ ಎಂದು ಹಾಸ್ಯಗೈಯುವ ಪ್ರಯತ್ನ ಮಾಡಿದ. ರಾಜೀವನ ಮಾತಿಗೆ ಸೂರ್ಯನ ಹತ್ತಿರ ಕುಳಿತಿದ್ದ ಅವನ ಗೆಳೆಯರಿಗೆ ಯಾರಿಗೂ ನಗು ಬರಲಿಲ್ಲ. ಬದಲಾಗಿ ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡು ರಾಜೀವ್ಗೆ ಸನ್ನೆಯಲ್ಲಿ ಸುಮ್ಮನಿರಲು ಹೇಳಿದರು. ಅವರೆಲ್ಲರೂ ಸೂರ್ಯನ ಜೀವನದ ಪ್ರತಿಯೊಂದು ಆಗು ಹೋಗುಗಳನ್ನು ಬಲ್ಲವರು. ಆದರೆ ರಾಜೀವ್ ಉನ್ನತ ವ್ಯಾಸಂಗಕ್ಕೆ ವಿದೇಶಕ್ಕೆ ಕಾಲಿಟ್ಟವ ಈಗಲೇ ಗೆಳೆಯನನ್ನು ಕಾಣುತ್ತಿದ್ದಾನೆ. ಅದರಿಂದಾಗಿ ಗೆಳೆಯನ ಜೀವನದಲ್ಲಿ ಆದ ಕಹಿ ಘಟನೆಗಳಿಂದ ಅವನು ಮುಂಚಿನಂತೆ ಇಲ್ಲ ಎಂಬುದು ಅರಿಯದೆ ಮಾತನಾಡಿದನು. ಸಿಕ್ಕಿಹಾಕಿಕೊಂಡ. ಇನ್ನು ಒಂದೇ ಒಂದು ಮದುವೆಯ ಬಗ್ಗೆ ನೀನು ಮಾತನಾಡಿದರೆ ನೀನು ಕಳೆದು ಹೋಗ್ತೀಯ ಎಂದು ಸೂರ್ಯನ ಮಾತಿಗೆ ರಾಜೀವ್ ಗಪ್ ಚುಪ್. ಸೂರ್ಯ ಮಾತು ಸಾಕು ಇನ್ನೇನು ಮುಹೂರ್ತದ ಸಮಯ ಹತ್ತಿರವಾಯಿತು. ಆಂಟಿ ಕಾಲ್ ಮಾಡಿದರು. ಬೇಗ ರೆಡಿಯಾಗಿ ಹೊರಗೆ ಬಾ ಎಂದು ಆಗ ತಾನೇ ಬಂದ ಅವನ ಅಣ್ಣ ಸಮರ್ಥ ತಮ್ಮನಿಗೆ ಹೇಳಿದ. ಸೂರ್ಯ ಈಗ ಯಾರ ಮಾತನ್ನಾದರೂ ಕೇಳುತ್ತಾನೆ. ಆದರೆ ಅದು ಅವನ ಅಣ್ಣ ಸಮರ್ಥ ಮಾತನ್ನು ಮಾತ್ರ ಏಕೆ? ಹೇ ನಿಶಾ ಏನಿದು ನಿನ್ನ ಅಣ್ಣನ ಮದುವೆ ಎಂದರೆ ನೀನು ಹೇಗೆ ಭರ್ಜರಿಯಾಗಿ ಓಡಾಡಬೇಕು. ಆದರೆ ನೀನು ಒಂದು ಮೂಲೆಯಲ್ಲಿ ಮೊಬೈಲ್ ಹಿಡಿದು ಸಪ್ಪೆಯಾಗಿ ಕುಳಿತುಕೊಂಡಿದ್ದೀಯ. ನಿನಗೇನು ಹೇಳಬೇಕು ಎಂದು ಗೆಳತಿ ವಿಶಾಲ ಹೇಳಿದ ಮಾತಿಗೆ ಸಿಡಿದೆದ್ದ ಅನುಷಾ, ನನ್ನ ಅಣ್ಣ ಬೇರೆ ಯಾರನ್ನಾದರೂ ಹೈಕ್ಲಾಸಿನ ಹುಡುಗಿಯನ್ನು ಮದುವೆಯಾಗುವುದಿದ್ದರೆ ನಾನು ಮದುವೆಯಲ್ಲಿ ಹೀಗೆಲ್ಲ ಓಡಾಡುತ್ತಿದ್ದೆ? ಆದರೆ ಅಮ್ಮ ಲೋ ಕ್ಲಾಸಿನ ಕುಲಗೋತ್ರ ಗೊತ್ತಿಲ್ಲದವಳನ್ನು ತಂದು ಅಣ್ಣನಿಗೆ ಗಂಟು ಹಾಕುತ್ತಿದ್ದಾರೆ. ಈ ಮದುವೆ ಅಣ್ಣನಿಗೆ ಇಷ್ಟವಿಲ್ಲ. ಆದರೆ ಬೇರೆ ಏನೋ ಕಾರಣದಿಂದಾಗಿ ಪಾಪ ಇಷ್ಟವಿಲ್ಲದೆಯೂ ಅಮ್ಮನಿಗೋಸ್ಕರ ಮದುವೆಯಾಗುತ್ತಿದ್ದಾನೆ. ಅಣ್ಣನಿಗೆ ಈ ಮದುವೆ ಇಷ್ಟವಿಲ್ಲ ಅಂದ ಮೇಲೆ ನಾನು ಸಂಭ್ರಮಪಟ್ಟು ಏನು ಪ್ರಯೋಜನ ಎಂದು ಅಣ್ಣನ ಅಸಹಾಯಕ ಸ್ಥಿತಿಯನ್ನು ಬಣ್ಣಿಸಿದಳು. ಈ ಆಂಟಿ ಯಾಕೆ ಹೀಗೆ ಮಾಡಿದರು? ನಿಮ್ಮ ಅಣ್ಣನ ಕದರ್ ಏನು ಕಲ್ಲರ್ ಏನು? ಅವನಿಗೆ ಎಂತೆಂಥ ಹುಡುಗಿಯರು ಸಿಗುತ್ತಿದ್ದರು. ಆದರೂ ಹೀಗೆ ಯಾಕೆ ಮಾಡಿದರು ಎಂದು ಕುತೂಹಲದಿಂದ ಪ್ರಶ್ನಿಸಿದ ಗೆಳತಿಯ ಮಾತಿಗೆ ಅನುಷಾ ಹೇಳಲಾರದ್ದು ಏನಿತ್ತು? ಅವಳಿಗೆ ಗೊತ್ತಿದ್ದರೆ ತಾನೇ ಶಾಸ್ತ್ರಗಳೆಲ್ಲ ಒಂದೊಂದಾಗಿ ಶುರುವಾಗಿದ್ದವು. ವಧುವರರ ಮುಖದಲ್ಲಿ ಮದುವೆಯ ಕಳೆಯೇ ಇಲ್ಲ. ಆದರೆ ವಧು ವರರ ದಿರಿಸಿನಲ್ಲಿ ಇಬ್ಬರೂ ರಾಜ ರಾಣಿಯಂತೆ ಮಿಂಚುತ್ತಿದ್ದರು.
ಸಾನ್ನಿಧ್ಯ ರೇಷ್ಮೆ ಸೀರೆ ಉಟ್ಟು ಆಭರಣ ತೊಟ್ಟು ಅವಳಿಗೊಪ್ಪುವ ಕೇಶ ಅಲಂಕಾರ ಮಾಡಿಕೊಂಡು ಮುದ್ದಾಗಿ ಅಪ್ಸರೆಯಂತೆ ಕಾಣುತ್ತಿದ್ಲು. ಅಲ್ಲಿ ಕೊರತೆ ಒಂದಿದ್ದರೆ ಅದು ನಗು. ಇನ್ನು ಸೂರ್ಯ ಹೆಸರಿಗೆ ತಕ್ಕಂತೆ ಆರಡಿ ಎತ್ತರದ ಸೂರ್ಯನಂತೆ ಪ್ರಜ್ವಲಿಸುತ್ತಿದ್ದ. ಅಗತ್ಯಕ್ಕೂ ಮೀರಿದ ಗಂಭೀರತೆ, ಯಾವಾಗ ಇದೆಲ್ಲ ಮುಗಿಯುವುದೋ ಎಂಬ ಚಡಪಡಿಕೆ ಅವನ ಮುಖದಲ್ಲಿ ಸ್ಪಷ್ಟವಾಗಿತ್ತು. ಅಸಮಾಧಾನವೇ ಗೋಚರಿಸುವವನ ಮುಖದಲ್ಲಿ ಹುಡುಕಿದರೂ ನಗುವಿನ ಲವಲವಿಲ್ಲ. ಇಬ್ಬರೂ ಯಾಂತ್ರಿಕವಾಗಿ ಶಾಸ್ತ್ರಗಳನ್ನು ಮಾಡುತ್ತಿದ್ದರು. ತಾವು ಮದುವೆಯಾಗುತ್ತಿರುವ ಬಗ್ಗೆ ಯಾವುದೇ ಖುಷಿ ಸಂತೋಷ ಅವರಿಬ್ಬರ ಮುಖದಲ್ಲಿ ಕಾಣುತ್ತಿಲ್ಲ. ಹಾಗಾದರೆ ಅವರಿಗೆ ಇದು ಬಲವಂತದ ಮದುವೆಯೇ? ಇದಕ್ಕೆ ಉತ್ತರ ಮುಂದೆ ಸಿಗುತ್ತದೆ. ಹೂವಿನ ಮಾಲೆಯನ್ನು ಇಬ್ಬರೂ ಬದಲಾಯಿಸಿಕೊಂಡು ಸಾನ್ನಿಧ್ಯಳನ್ನು ಒಪ್ಪ ದಂಪತಿಗಳು ಧಾರೆಯೆರೆದು ಕೊಟ್ಟರು. ಆದರೆ ಅವಳ ಅಪ್ಪ ಅಮ್ಮನಲ್ಲಿ? ಸೂರ್ಯ ಅದೇ ಗಂಭೀರತೆಯನ್ನು ತನ್ನ ಬಳಿ ತಲೆ ತಗ್ಗಿಸಿ ಕುಳಿತ ಹೆಣ್ಣಿಗೆ ಮಾಂಗಲ್ಯಧಾರಣೆ ಮಾಡಿದ. ತಲೆ ತಗ್ಗಿಸಿ ಕುಳಿತ ಹೆಣ್ಣಿನ ಮುಖದ ಭಾವನೆ ಅವನಿಗೆ ಕಾಣಲಿಲ್ಲ. ಆದರೆ ಸಾನ್ನಿಧ್ಯಳ ಕಣ್ಣಿನಿಂದ ಹರಿದ ನೀರು ಅವನ ಕೈಯನ್ನು ತಾಗಿತ್ತು. ಆದರೆ ಮನಸ್ಸನ್ನು ಶುಭ ಮುಹೂರ್ತದಲ್ಲಿ ಸೂರ್ಯ ಸಾನ್ನಿಧ್ಯಳ ದಂಪತಿಗಳಾದರು. ಆದರೆ ಬಾಳ ಜೀವನದಲ್ಲಿ ನಿಜವಾಗಿಯೂ ಹಾಗೆಯೇ ನಡೆಯುವರಾ ಕಾದು ನೋಡಬೇಕು.